ಬಹಳ ದಿವಸದ ಈ ಭಾಗದ ಜನರ ಬೇಡಿಕೆ ಇಲ್ಲೊಂದು ಡಿ ಸಿ ಬ್ಯಾಂಕಿನ ಶಾಖೆ ಮಾಡಬೇಕು ಅನ್ನೋದಂಥದ್ದು ಏನಿತ್ತು, ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಭಾರತೀಯ ರಿಸರ್ವ್ ಬ್ಯಾಂಕ್ ನಮಗೆ ಅನುಮತಿ ಕೊಟ್ಟಿದೆ ಐದು ಹೊಸ ಶಾಖೆಗಳನ್ನು ಜಿಲ್ಲೆಯಲ್ಲಿ ಮಾಡೋದಕ್ಕೆ. ಈ ವರ್ಷದ ಕಳೆದ ಎರಡು ಮೂರು ತಿಂಗಳಲ್ಲಿ ಮೂರು ಬ್ರಾಂಚ್ ಮಾಡಿದ್ವಿ ನಾವು. ಒಂದು ಭದ್ರಾವತಿಯ ಕಲ್ಲಿಹಾಳು, ಸೊರಬದ ಜಡೆ, ಹಾಗೆ ಶಿಕಾರಿಪುರದ ಸುಣ್ಣದಕೊಪ್ಪ. ಈಗ ಐದು ಬ್ರಾಂಚ್ಗಳು ಮತ್ತೆ ಮಂಜೂರಾಗಿ ಬಂದಿದೆ. ನಗರ ಚಿಕ್ಕಪೇಟೆಯಲ್ಲಿ ನ ಚಿಕ್ಕಪೇಟೆಯಲ್ಲಿ ಆ ಬ್ರಾಂಚನ್ನು ಸದ್ಯದಲ್ಲೇ ಉದ್ಘಾಟನೆ ಮಾಡ್ತಾ ಇದ್ದೀವಿ. ತೀರ್ಥಹಳ್ಳಿಯ ಎ ಪಿ ಎಮ್ ಸಿಯಲ್ಲಿ ಒಂದು, ಸಾಗರದ ತ್ಯಾಗರ್ತಿಯಲ್ಲಿ ಒಂದು, ಮತ್ತು ಹಾಗೆ ಭದ್ರಾವತಿಯ ಬಾರಂದೂರು. ಈಗ ಐದು ಕಡೆ ಬ್ರಾಂಚನ್ನು ನಾವು ಮಾಡ್ತಾ ಇದ್ದೀವಿ ನಾವು. ತೀರ ಶಿವಮೊಗ್ಗದ ಗಾಜನೂರು. ಒಟ್ಟಾರೆಯಾಗಿ ಈಗಾಗಲೇ ಈ ವರ್ಷ ಒಂದು ವರ್ಷದಲ್ಲಿ ಇದೊಂದು ಇತಿಹಾಸ, ಎಂಟು ಬ್ರಾಂಚ್ಗಳಿಗೆ ಅನುಮತಿ ಕೊಟ್ಟಿದೆ. ಇನ್ನೂ ಹೆಚ್ಚು ಕಡಿಮೆ ಹದಿನಾಲ್ಕು ಬ್ರಾಂಚ್ ಅನುಮತಿಗೆ ಹೋಗಿದೆ. ನಿಮ್ಮ ಈ ತಾಲೂಕಿನ ನಿಟ್ಟೂರು ಕೂಡ ಒಂದು ನಾವು ಕೇಳಿದ್ವಿ, ನಾವು ನಿಟ್ಟೂರಿಗೆ ಒಂದು ಬ್ರಾಂಚ್ ಕೊಡಬೇಕು. ಒಟ್ಟಾರೆಯಾಗಿ ಐವತ್ತು ಬ್ರಾಂಚ್ಗಳನ್ನು ಈ ವರ್ಷದ ಅಂತ್ಯದಲ್ಲಿ ಮಾಡಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಆದಷ್ಟು ಬೇಗ ಅನುಮತಿ ನಮಗೆ ಇಷ್ಟು ಬೇಗ ಕೊಡ್ತಿರ್ಲಿಲ್ಲ ರಿಸರ್ವ್ ಬ್ಯಾಂಕ್. ರಿಸರ್ವ್ ಬ್ಯಾಂಕಿಗೆ ನಾನು ಅತ್ಯಂತ ಆತ್ಮೀಯವಾಗಿ ಕೃತಜ್ಞತೆಗಳನ್ನು ಹೇಳ್ತಾ, ಜನರ ಪರವಾಗಿ ವಿಶೇಷವಾಗಿ ರೈತರಿಗೆ ಮತ್ತು ಸ್ವಸಹಾಯ ಗುಂಪುಗಳಿಗೆ ಹೆಚ್ಚು ಆರ್ಥಿಕ ನೆರವನ್ನು ಕೊಡುವಂಥ ದೃಷ್ಟಿಯಿಂದ ಈ ಬ್ರಾಂಚನ್ನು ಮಾಡ್ತಾ ಇದ್ದೀವಿ ನಾವು. ಜನ ಇದರ ಉಪಯೋಗ ಪಡಿಬೇಕು. ಕಳೆದ ವರ್ಷ ನಾವಿಲ್ಲಿ ಈ ನಗರ ನೀಲಕಂಠೇಶ್ವರ ಸಹಕಾರ ಸಂಘದ ಹೊಸ ಕಟ್ಟಡದ ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ವಿ. ನಾವು ಭಾಳ ಜನಕ್ಕೆ ಇಲ್ಲಿ ಮಾಡಬೇಕು, ಇಲ್ಲೇ ಬ್ರಾಂಚನ್ನು ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ಅನುಮಾನಗಳಿದ್ದು ನಮ್ಮ ಈಗ ಅಧ್ಯಕ್ಷರು ಅಂಬರೀಷ್ ಕೂಡ ಹೇಳಿದರು. ಆದರೆ ಇದು ಒಂದು ಆರ್ಥಿಕ ಚಟುವಟಿಕೆ ನಡೆಸ್ತಾ ಇರುವಂಥ ಒಂದು ಸಂಘ ಆಗಿರೋದ್ರಿಂದ ಇಲ್ಲಿ ಅವರ ಆರ್ಥಿಕ ಚಟುವಟಿಕೆಗೆ ನಮ್ಮ ಬ್ಯಾಂಕಿಂದ ಅಡಚಣೆಗಳು ಬರಬಾರ್ದು. ಆ ಕಾರಣಕ್ಕಾಗಿ ಸೆಪರೇಟಾಗಿ ಮಾಡುವಂಥ ನಿರ್ಧಾರ ಅದು ರಿಸರ್ವ್ ಬ್ಯಾಂಕು ಆ ಥರನೇ ಇರುವಂಥದ್ದು. ಇಲ್ಲೂ ಕೂಡ ಸೊಸೈಟಿಯ ಒಳಗಡೆ ನಾವು ಬ್ರಾಂಚ್ಗಳನ್ನು ಮಾಡೋದಿಲ್ಲ ನಾವು, ಅದೊಂದು ನಿಯಮ ಆಗಿದೆ. ಆ ಕಾರಣಕ್ಕಾಗಿ ಬೇರೆ ಏನು ಕಾರಣ ಅಲ್ಲ, ಅವರು ಬ್ಯಾಂಕಿನ ಎಲ್ಲ ವಹಿವಾಟು ವ್ಯವಹಾರವನ್ನು ಮಾಡೋದಕ್ಕೆ ಅವಕಾಶ ಇದೆ, ಅವರು ಬೈಲಾದಲ್ಲಿದೆ, ಕಾನೂನಲ್ಲಿ ಕೂಡ ಅವಕಾಶ ಇದೆ. ಭಾಳ ಸಂತೋಷ. ನಗರ ಬಹುಭಾಗ ಮುಳುಗಡೆಯಾಗಿ ಕೃಷಿ ಚಟುವಟಿಕೆ, ಬೇರೆ ಬೇರೆ ಚಟುವಟಿಕೆಗಳು ಭಾಳ ತೊಂದರೆ ಆದಾಗ ನಾವು ಈಗ ಮತ್ತೊಮ್ಮೆ ನಗರಕ್ಕೆ ಒಂದು ಪುನರ್ಜೀವನ, ಆರ್ಥಿಕವಾಗಿ ಆರ್ಥಿಕ ಚಟುವಟಿಕೆಯನ್ನು ಬಲಪಡಿಸುವಂಥ ಕೆಲಸ ಆಗಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ವಿ. ಅದು ಮೊದಲನೇ ಹಂತ. ಯಾಕೆಂದರೆ ಇಲ್ಲಿ ನಗರದಲ್ಲಿ ಒಂದು ಬ್ರಾಂಚ್ ಇದೆ, ಈಗಾಗಲೇ ರಾಷ್ಟ್ರೀಕೃತ ಬ್ಯಾಂಕಿನ ಒಂದು ಶಾಖೆ ಇದೆ, ನಾವು ಅಲ್ಲಿ ಮಾಡ್ತಾ ಇದ್ವಿ. ಮತ್ತು ಇದರಲ್ಲಿ ಎಲ್ಲ ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆಯ ಏನೇನು ಸೌಲಭ್ಯಗಳಿದ್ದಾವೆ ಎಲ್ಲವೂ ಕೂಡ, ಫೋನ್ಪೇ ಕೂಡ ಬರುತ್ತೆ, ಇವೆಲ್ಲವೂ ಕೂಡ ಅಲ್ಲಿ ವ್ಯವಸ್ಥೆಗಳಿರ್ತದೆ. ಏನು ಆಧುನಿಕ ಬ್ಯಾಂಕಿಂಗಲ್ಲಿ ರಿಸರ್ವ್ ಬ್ಯಾಂಕಿನ ಅಡಿಯಲ್ಲಿ ನಾವೇನು ಲೈಸೆನ್ಸ್ ಪಡೆದಿದ್ದೀವಿ, ಎಲ್ಲವೂ ಕೂಡ I F S C code ಕೂಡ ಈ ಬ್ರಾಂಚಿಗೆ ಹೊಸದಾಗಿ ಒಂದು ವ್ಯವಸ್ಥೆ ಬರ್ತದೆ. ಆ ಕಾರಣಕ್ಕಾಗಿ ಇದು ಅದರದ್ದೇ ಆದ ರೀತಿಯಲ್ಲಿ ಒಂದು ಮಹತ್ವವನ್ನು ಪಡೀತದೆ. ಇನ್ನು ನನಗೆ ಎ ಟಿ ಎಮ್ ಅವಶ್ಯಕತೆ ಇಲ್ಲ. ಈಗ ನಗದು ವ್ಯವಹಾರ ಕೂಡ ಮಾಡುವಂಥ ಅವಶ್ಯಕತೆಗಳಿಲ್ಲ. ಎಲ್ಲ ನಮ್ಮ ಕಸ್ಟಮರ್ಸ್ಗೂ ಕೂಡ ಎ ಟಿ ಎಮ್ ಕಾರ್ಡ್ ಕೊಡ್ತೀವಿ ನಾವು, ರುಪೇ ಕಾರ್ಡನ್ನು. ಎಲ್ಲ ನಮ್ಮಲ್ಲಿ ಎಷ್ಟು ಜನ ಕಸ್ಟಮರ್ಸ್ ಇದ್ದಾರೆ, ಈಗಾಗಲೇ ಮೂರು ಲಕ್ಷ ಚಿಲ್ಲರೆ ಕಸ್ಟಮರ್ಸ್ ನಮ್ಮ ಹತ್ರ ಇದ್ದಾರೆ. ಅವರೆಲ್ಲರಿಗೂ ಎ ಟಿ ಎಮ್ ಕೊಟ್ಟಿದ್ದೀವಿ ನಾವು. ಎಲ್ಲರಿಗೂ ಫೋನ್ಪೇ ಸೌಲಭ್ಯ ಕೂಡ ಬರ್ತದೆ. ಈ ರಾಜ್ಯದಲ್ಲಿ ಮೊದಲನೇ ಡಿ ಸಿ ಸಿ ಬ್ಯಾಂಕ್ ಇದು ಫೋನ್ಪೇ ಸೌಲಭ್ಯವನ್ನು ಹೊಂದುವಂಥ, ಅಂದರೆ ರುಪೇ ಕಾರ್ಡ್ ಮೂಲಕ ಫೋನ್ಪೇ ಹೊಂದುವಂಥ ಮೊದಲನೇ D C bank. Apex bank ಕೂಡ ಆ ಸೌಲಭ್ಯ ಹೊಂದಿಲ್ಲ. ಅದರಿಂದ ಎಲ್ಲವೂ ಕೂಡ ಸೌಲಭ್ಯಗಳು ಇಲ್ಲಿ ಏನು ಕೆನರಾ ಬ್ಯಾಂಕು, ಎಸ್ ಬಿ ಐಲಿ ಇರುತ್ತೋ ಅವೆಲ್ಲ ಸೌಲಭ್ಯಗಳು ಕೂಡ ಇಲ್ಲಿ ಸಿಗುತ್ತೆ. ಜನರು ಅದನ್ನು ಉಪಯೋಗಿಸ್ಕೊಳ್ಬೇಕು. ನಿಮ್ಮಲ್ಲಿ ಇರುವಂಥ ದುಡ್ಡನ್ನು ಇಲ್ಲಿ ಇಡಿ, ಅವಶ್ಯಕತೆ ಬಿದ್ದಾಗ ಬಳಸ್ಬೋದು, ಬೇಕಾದಾಗ ಸಾಲ ಕೂಡ ಪಡಿಬೋದು ಅನ್ನುವಂಥ ಮನವಿಯನ್ನು ಮಾಡಿಕೊಂಡು ಮತ್ತು ನಗರಕ್ಕೆ ಒಂದಷ್ಟು ಇದರಿಂದ ಅನುಕೂಲ ಆಗಲಿ, ನಗರ ಹಳೆಯ ನಗರವಾಗಿ ಆಗುವಂಥದ್ದಾಗಲಿ, ಬಿದನೂರು ಸಂಸ್ಥಾನ ಆಗಲಿ ಅನ್ನುವಂಥ ಹಾರೈಕೆಯನ್ನು ಮಾಡಿ ಭಾಳ ಸಂತೋಷ. ಇಲ್ಲಿ ನಮ್ಮ ಸಹಕಾರ ಸಂಘ ಕೂಡ ಭಾಳ ಹಳೆಯ ಸಹಕಾರ ಸಂಘ ಇದು. ಮಧ್ಯೆ ಸ್ವಲ್ಪ ಏಳು ಬೀಳು ಆಗಿತ್ತು. ನಮ್ಮ ನೀಲಕೃಷ್ಣ ಅವರ ಮುಖಂಡತ್ವದಲ್ಲಿ ಒಳ್ಳೆ ಕಟ್ಟಡ ಕೂಡ ಕಟ್ಟಿದ್ದಾರೆ. ಈಗಿನ ಆಡಳಿತ ಮಂಡಳಿಯವರು ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಪ್ರತಿ ಜನರನ್ನು ಇದರ ವ್ಯಾಪ್ತಿ, ಬೈಲಾ ವ್ಯಾಪ್ತಿಯಲ್ಲಿ ಯಾವ ಗ್ರಾಮಗಳು ಬರ್ತವೆ ಅವೆಲ್ಲವನ್ನು ಸದಸ್ಯರನ್ನಾಗಿ ಮಾಡಿಕೊಂಡು ಏನೇನು ಸೌಲಭ್ಯ ಕೊಡೋದಕ್ಕೆ ಸಾಧ್ಯ ಎಲ್ಲ ಸೌಲಭ್ಯಗಳಿಗೂ ಆರ್ಥಿಕ ನೆರವನ್ನು ಕೊಡುವಂಥ ಕೆಲಸವನ್ನು ಮಾಡಲಿ ಎನ್ನುವಂಥ ಸೂಚನೆಯನ್ನು ಹೇಳ್ತಾ ನಾವೆಲ್ಲ ಕೂಡ ಅವ್ರ ಜೊತೆಗೆ ಇದ್ದೀವಿ. ನಾವು ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರುಗಳು ಈ ಆಡಳಿತ ಮಂಡಳಿಯಲ್ಲಿ ಅಂಬರೀಷು, ಗೋಪಾಲ್ ಶೆಟ್ಟರು ಎಲ್ಲ ಇರೋವಂಥದ್ದು. ಅವರೆಲ್ಲರೂ ಕೂಡ ರೈತರ ಪರವಾಗಿ ನಿಂತು ಕೆಲಸ ಮಾಡಬೇಕು. ರೈತರ ಪರವಾಗಿ ಕೆಲಸ ಮಾಡುವಂಥದ್ದು ಅಷ್ಟು ಸುಲಭ. ಎಲ್ಲ ಎಲ್ಲ ಆಡಳಿತ ಮಂಡಳಿ ಎಲ್ಲರನ್ನೂ ಕೂಡ ನಾನು ಮತ್ತೊಮ್ಮೆ, ಯಾಕಂದರೆ ಹೊಸ ಆಡಳಿತ ಮಂಡಳಿ ಬಂದಿದೆ, ಜನ ನಿಮ್ಮ ಮೇಲೆ ನಿರೀಕ್ಷೆ ಇಟ್ಟಿದ್ದಾರೆ. ಈಗ ನಾನು ಹೇಳಿದೆ, ಮಧ್ಯ ಎರಡು ವರ್ಷ ನಾನು ಇಲ್ಲದೇ ಇದ್ದಾಗ ಯಾವುದು ಬ್ರಾಂಚ್ ಕೂಡ ಮಾಡಲಿಲ್ಲ. ಆದರೆ ಬರೀ ಅಪಾಯಿಂಟ್ಮೆಂಟ್ ಮಾಡಿದರು ಅವರು. ಅದ್ರ ಬ್ರಾಂಚು ಎಲ್ಲಿವರೆಗೂ ಬ್ರಾಂಚ್ಗಳು ಹಳ್ಳಿಯ ಮೂಲೆಗಳಲ್ಲಿ ಆಗೋದಿಲ್ಲ, ಅಲ್ಲಿವರೆಗೂ ಜನರನ್ನು ನಾವು ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ನಾವು ಫೋನ್ಪೇ ಕೊಟ್ಟ ಮೇಲೆ ಎಲ್ಲಿಂದ ಕೂಡ ಎಲ್ಲಿ ಫೋನು ಅವರಿಗೆ ಸೌಲಭ್ಯ ಸಿಗುತ್ತೆ ಅಲ್ಲಿವರೆಗೂ ಕೂಡ ಅದನ್ನು ಬಳಸುವಂಥದ್ದು, ಅಲ್ಲಿ ಕೂಡ ಬಳಸುವಂಥದ್ದು ಆಗ್ತದೆ. ಅದನ್ನೆಲ್ಲ ಬಳಕೆ ಮಾಡಿ ಸ್ವಸಹಾಯ ಗುಂಪುಗಳಿಗೂ, ಎಲ್ಲ ಸ್ವಸಹಾಯ ಗುಂಪುಗಳ ಸದಸ್ಯರಿಗೂ ಕೂಡ ಫೋನ್ಪೇ ಸೌಲಭ್ಯ ಬರ್ತದೆ, ರುಪೇ ಕಾರ್ಡ್ನ ಸೌಲಭ್ಯ ಬರ್ತದೆ. ನಮ್ಮ ಎ ಟಿ ಎಮ್ ಕಾರ್ಡ್ ಕೂಡ ನೀವು ಎಲ್ಲಿ ಬೇಕು ಈ ದೇಶದಲ್ಲಿ ಎಲ್ಲಿ ಬೇಕಾದರೂ ಅದನ್ನು ಬಳಕೆ, ಯಾವುದೇ ಬ್ಯಾಂಕಿನ ಎ ಟಿ ಎಮ್ ಕೂಡ ಬಳಕೆ ಮಾಡ್ಬೋದು.